ಶುಭೋದಯ ರೀ ಮನೆ ಮಂದಿಗೆಲ್ಲರಿಗೂ. ಇವತ್ತು ಮತ್ತು ಗಣೇಶ ಸಂಕಷ್ಟ ಚತುರ್ಥಿ ಐತಿ ನೋಡ್ರಿ. ಇಲ್ಲೇ ನಮ್ಮ ಪೂರ್ವಿಕಾಲದ ಗಣೇಶ ಎಷ್ಟು ನೀಟಾಗಿ ಕುಂತಾನ ರೆಡಿಯಾಗಿ ಹೂವಿನೊಳಗೆ ಅಲಂಕೃತವಾಗಿ. ನಿಮ್ಮೆಲ್ಲರಿಗೂ ಗಣೇಶ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ಆಮೇಲೆ ಇಲ್ಲೊಂದು ಐತಿ ಗಣೇಶ. ಈ ಗಣೇಶನು ಫುಲ್ ಹೂವಿನೊಳಗೆ ಮುಣುಗ್ಬಿಟ್ಟಾನ. ನೆಕ್ಸ್ಟ್ ಇಲ್ಲಿ ಒಂದು ಐತಿ ಗಣೇಶ. ಈ ಗಣೇಶ ಸಿಂಪಲ್ ಆಗಿ ಕುಂತಾನ. ಸೊ ಈ ಟೈಲ್ಸ್ ಒಳಗೆ ಒಬ್ಬ ಗಣೇಶ. ಸೊ ಗಣೇಶ ಸಂಕಷ್ಟ ಚತುರ್ಥಿಯ ಆರ್ಥಿಕ ಶುಭಾಶಯಗಳು. ಇಲ್ಲಿ ನೋಡ್ರಿ, ಪಲಾವಿಗೆ ಅಂತ ಹೇಳಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಅದೆಲ್ಲ ಸ್ವಲ್ಪ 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 ಕಟ್ ಮಾಡ್ಕೊಂಡೇನಿ. ಇದೊಂಚೂರು ಏನಾರು ಅವಲಕ್ಕಿ ಗತಿ ಮಾಡ್ಕೊಂಡ್ರಾತು ಅಂತೇಳಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ.
ಮಮ್ಮಿ ಅಡ್ಗೆ ಮಾಡ್ಕೊಂಡು ಬರ್ತೇನಂತಂದ್ಲು, ಆದ್ರೂ ಅವ್ರು ಬರೋದು ಒಂಚೂರು ಲೇಟ್ ಆಕೈತಿ. ಈಗ ಹುಡುಗರು ಬರೋ ಟೈಮ್ ಆತು. ಹಾಗಾಗಿ ನಾನು ಚೂರು ಪಲಾವ್ ಮಾಡಿದ್ರಾತ ಅಂತೇಳಂದು ಮಾಡಾಕತ್ತೀನಿ. ಸೊ ಎಣ್ಣೆ ಬಿಸಿ ಆಗಿತ್ತು, ಅಷ್ಟರೊಳಗನ ನಾನು ಅದಕ್ಕೆಲ್ಲ ಹೆಚ್ಚಿಟ್ಟಿದ್ದು ತರಕಾರಿನ ಹಾಕ್ಕೊಂಡೆ. ನುಗ್ಗೆಕಾಯಿ ನಂಗೆ ಭಾಳ ಇಷ್ಟ ಪಲಾವ್ ಒಳಗೆ. ಬಟ್ ಈ ಪೀರಿಯಡ್ ಒಳಗೆ, ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ನುಗ್ಗೆಕಾಯಿ ತಿನ್ನಬಾರ್ದು. ಹಾಗಾಗಿ ನಾನು ತಿನ್ನಲಿಕ್ಕೆ ಇಷ್ಟ ಆತು, ಮನ್ಯಾನವ್ರೆಲ್ಲರೂ ತಿನ್ಲಿ, ಆ ಫ್ಲೇವರ್ ಭಾಳ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ಚೂರು ನುಗ್ಗೆಕಾಯಿ ಎಲ್ಲಾನು ಏನೇನು ವೆಜಿಟೇಬಲ್ಸ್ ಹಚ್ಚಿಟ್ಕೊಂಡಿದ್ದೆ ಅದೆಲ್ಲನೂ ಹಾಕೋಕತ್ತೀನಿ ಈಗ. ಸೊ ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡಿಕೊಂಡು, ನಾರ್ಮಲ್ ಪಲಾವ್ ರೆಸಿಪಿ ಅಂತೂ ಎಲ್ಲರಿಗೂ ಗೊತ್ತಿರೋ ಇದ್ದೇ ಇರುತ್ತೆ. ಸೊ ಅದನ್ನೇನು ಸ್ಪೆಷಲಾಗಿ ಹೇಳುವಂಥದ್ದೇನಿರಲ್ಲ. ನಾನು ಈ ಥರ ಎಲ್ಲ ಕಾಯಿಪಲ್ಯನೆಲ್ಲ ಹೆಚ್ಚಿಟ್ಕೊಂಡು ನಂಗೆ ನಂಗೆ ಏನೇನು ಬೇಕೋ ಅದನ್ನು ಹಾಕೊಂಡಿರ್ತೀನಿ ನಾನು ನಾ ಮಾಡೋ ಅಡ್ಗೆ ಒಳಗೆ. ಸೊ ಅದಕ್ಕೆ ನನ್ನ ಕೈ ರುಚಿ ಅಂಥೇಳಿ ಅನ್ನೋದು. ಎಲ್ಲ ಹಾಕಿದೆ. ಆಮೇಲೆ ಲಕ್ಷ ಆತು ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕಿಲ್ಲ ಅಂಥೇಳಿ.
ಹಾಂ ರೀ.
ಬಿಫೋರ್ ಇದನ್ನು ಹಾಕಬೇಕಿತ್ತು, ಅಂದ್ರೆ ಘಮ ಚಲೋ ಬರ್ತಿತ್ತು. ಪರವಾಗಿಲ್ಲ, ಕಾಯಿಪಲ್ಯ ಜೊತೆ ಮಿಕ್ಸ್ ಆದ್ರೂ ಎಣ್ಣೆ ಒಳಗೆ ಇರುತ್ತಲ್ಲ ಇದು, ಎಣ್ಣೆ ಒಳಗೆ ಬೇಯ್ಬೇಕಷ್ಟೆ ಅದು. ಸೊ ಇದೆಲ್ಲ ಕುದಿಯಾಕತ್ತಿತ್ತು. ಬಡ ಬಡ ಅದಕ್ಕೆ ಮಸಾಲೆ ಹಾಕ್ಕೊಂಡು ಎಷ್ಟಾಗುತ್ತೋ ಅಷ್ಟು ಲಘುನ ಮಾಡಬೇಕು ಅಂಥೇಳಿ ಅಂದ್ಕೊಂಡು ಮಾಡಾಕತ್ತಿದ್ದೆ. ನಾನು ಒಗ್ಗರಣೆ ಹಾಕೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಅಂತೇಳಂದ್ರೆ ಮಮ್ಮಿ ಬಂದರು. ಸೊ ಅವ್ರು ಮ ನಾರ್ಮಲಾಗಿ ಮಾತಾಡತ್ತಿದ್ರು. ಹಂಗಾಗಿ ನಾನು ಬಡ ಬಡ ಎಲ್ಲನೂ ಪಲಾವಿಗೆ ರೆಡಿ ಮಾಡ್ಕೊಂಡಿದ್ನೆಲ್ಲ ಎಲ್ಲನೂ ಮಾ ಒಗ್ಗರಣೆ ನೀಟಾಗೆಲ್ಲ ಹಾಕಿ ಅದಕ್ಕೆ ಅಕ್ಕಿ ಹಾಕಿ ಬಿಸಿ ಮಾಡಿಟ್ಟೆ.
ಮತ್ತ ಆಗ್ಬೇಕ್ರಿ ಆಮೇಲೆ ನಮ್ಮ ಸಂಬಂಧ ಮತ್ತೆ ಯಾರ್ ಸಂಬಂಧ?
ಪಲಾವ್ನು ರೆಡಿ ಆಯ್ತು. ಎಲ್ಲ ಆದಮೇಲೆ ಮಮ್ಮಿ ಕಡೆ ನೋಡ್ತೀನಿ, ಅವ್ರು ಅವಾಗ ಹೇಳ್ತಾರೆ, ಚೋಳು ಕಡಿಸ್ಕೊಂಡು ಬಂದೆ ಇವತ್ತು ತೋಟದೊಳಗೆ ಅಂತೇಳಂದು. ಅಲ್ಲೇನೋ ಕೆಲಸ ಮಾಡಕ್ಕೆ ಹೋಗಾರ, ಕಡ್ದು ಬಿಟ್ಟೈತಿ. ಅಲ್ಲಿ ಮಟ್ಟ ಹೇಳೇ ಇಲ್ಲ ಅವ್ರು, ನನಗೆ ಗೊತ್ತಾಗಿಲ್ಲ. ಒದ್ದಾಡಕತ್ ಬಿಟ್ಟಿದ್ರು. ಯಾಕಂದ್ರೆ ಚೋಳು ಕಡ್ದಿದ್ದು ನೋವು ಅಂತೂ ಇದ್ದೇ ಇರುತ್ತೆ, ಅಲ್ದನ ಅದು ಇಪ್ಪತ್ನಾಲ್ಕು ತಾಸಂತೂ ನೋವು ಸರಿಯಂಗೇ ಇಲ್ಲ. ಹಾಗಾಗಿ ನೋವು ಆಕತೈತಿ, ಹೊಡ್ಯಾಕತೈತಿ ಅಂತ ಹೇಳಿ ಕುಂತಿದ್ರು.
ಇದ್ರಿ.
ಅಷ್ಟೊತ್ತಿಗೆ ಅನ್ಗೊಡ್ಲೆ ಹುಡುಗರು ಸ್ಕೂಲ್ನು ಬಿಡ್ತು, ಅವರು ಬಂದ್ರು. ಗೊತ್ತಾದ ತಕ್ಷಣ ಅಮ್ಮಗೆ ಭಯಾಕತ್ತಿದ್ರು. ಯಾಕಂದ್ರೆ ನೋಡ್ಕೊಂಡು ಮಾಡಕ್ಕೆ ಬರ್ತೈತಿ ಇಲ್ವೇ, ನಿನ್ಗೆ ಏನು ಅವಸರ ಇತ್ತು, ಎದಕ್ಕೆ ಹೋಗ್ಬೇಕು, ಎದಕ್ಕೆ ಮಾಡ್ಬೇಕು ಅಂತ ಹೇಳಂದು.
ಮತ್ತ್ ಕಸ ತೆಗದ್ ಬಂದ್ನಿ ಅದನ್ನ.
ಆ್ಯಕ್ಚುಲಿ ಚೋಳು ಕಡಿದ್ರೇನು ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ನಾನು ಸಣ್ಣಕ್ಕಿದ್ದಾಗ ಒಂದು ಎರಡು ಮೂರು ಸಲ ಕಡ್ದೆ ಕಡಿಸ್ಕೊಂಡೇನಿ. ಬಟ್ ಆದರೂ ಈಗಿನ ಈಗಿನ ಹುಡುಗಿರ್ಗೆ ಅತಿ ಎಲ್ಲ ಭಯ ಅಲ್ಲ ಅದು ಈಗಿನ ಹುಡುಗರಿಗೆ. ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ನಿಂತಿದ್ರೆ ಅದೇ ಟೈಮಿಗೆ ಹೇಳಿದ್ರೆ ಅಪ್ಪಾಜಿನೂ ಇವತ್ತು ಚೋಳು ಜಸ್ಟ್ ಮಿಸ್ ಇಲ್ಲ ಅವ್ರಿಗೂ ಕಚ್ಚಿಬಿಡುತ್ತೆ ಅಂತೇಳಿ ಅಂತ ಒಮ್ಮೆ ಅಂದ್ರೆ ಒಮ್ಮೆ ಕಚ್ಚೈತಿ ಅಂದ್ರೆ ಗೊತ್ತಿಲ್ಲ. ಇಬ್ಬರು ಇವತ್ತು ತೋಟಕ್ಕೆ ಹೋಗಿ ಚೋಳು ಕಡಿಸ್ಕೊಂಡು ಬಂದಾರ. ತೋಟ ಅಂತಂದ್ರೆ ಒಂಚೂರು ಕಸ ಪಸ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಹಾವು ಚೋಳು ಎಲ್ಲ ಕಾಮನ್ ಆಗಿ ಇದ್ದೇ ಇರ್ತಾವೆ. ಬಟ್ ಇವ್ರು ಒಂಚೂರು ನೋಡ್ಕೊಂಡು ಮಾಡ್ಬೇಕಿತ್ತು. ಏನೋ ಅವಸರ್ಲೆ ಮಾಡಕ್ಕೆ ಹೋಗ್ಯಾರ, ಅದೇನೋ ಕಸ ಐತಂತ ಕೀಳಕ್ಕೆ ಹೋಗ್ಯಾರ. ಸೊ ಇಬ್ಬರು ಕಡಿಸ್ಕೊಂಡು ಬಂದಾರ ಇವತ್ತು.
ನೋಡ್ರಿ ಇಲ್ಲೇ ನಮ್ಮ ಟೀಚರ್ ಇಷ್ಟು ದೊಡ್ಡ ಡಬರಿ ತಗೊಂಡಾರ್ರಿ ಇದು ಬಾಳ್ಗಿನ. ಅದ್ರೊಳಗೆ ಬರೀ ಇಸ ಇಸ ಅಂತ ಡ್ರೈ ಫ್ರೂಟ್ಸ್. ನಾವ್ ಹಿಂಗ್ ಮಕ್ಳು ಬಂದ್ ಹಿಂಗ್ ತಗೊಂಡು ಹಿಂಗಪ್ಪ ಅದೀವಿ ಅಂದ್ರೆ ಎಲ್ಲಿ ಸಾಲ್ತಾವ್ರಿ ಅವು? ಹಿಂಗ್ರಿ ಎಲ್ಲಾರ ಏನ್ ಮಾಡತ್ತೀರಿ ಇದನ್ನ? ಹೆಸರು ಬೇಳೆ ಪಾಯಸ,
ಮಮ್ಮಿ ಬರತ್ತಾಳ ಅಂತೇಳಿ ಗೊತ್ತಾತಲ್ಲ, ಅದಕ್ಕೆ ಟೀಚರ್ ಬಡ ಬಡ ಒಂದಿಟ್ಟು ಪಾಯಸನಾರ ಮಾಡೋನ್ ತಡಿಬಿ ಅಂತೇಳಿ ಅಂದಂದ್ರೆ ನಾನು ಶಾವ್ಗೆ ಪಾಯಸ ಮಾಡೋನ್ ತಗೋರಿ ಅಂದೆ.
ಹೆಸರು ಬೇಳೆ ಪಾಯಸ
ಅವ್ರು ಇಲ್ಲ ಶಾವ್ಗೆ ಬೇಡ, ಹೆಸರು ಬೇಳೆ ಪಾಯಸ ಮಾಡೋನ್ ಭಾಳ ದಿನ ಆಗೈತಿ, ಸಾಬುದಾನಿ ಆಮೇಲೆ ಸ್ವಲ್ಪ ಶಾವ್ಗೆ ಹಾಕಿದ್ರೆ ಚಲೋ ಆಗುತ್ತೆ ಅಂತೇಳಿ ಅಂದು ಮಾಡಾಕತ್ರ.
ಪಾಯಸ ಶಾವ್ನಿ
ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಹಾಕಿದ್ರೆ ತುಪ್ಪದಾಗ ಹುರಿದು ನಾವೆಲ್ಲ ತಿಂದ ಖಾಲಿ ಮಾಡಿದ್ವಿ ಅರ್ಧ. ಅದಕ್ಕೆ ನಮ್ಗೆ ಬೈಕೊಂತ ಎಲ್ಲಾನು ರೆಡಿ ಮಾಡ್ಕೊಕತ್ತಿದ್ರು. ಅಷ್ಟೊತ್ತಿಗಂದ್ರೆ ಮಮ್ಮಿ ಬಂದ್ರೆ ನಾನು ಮಮ್ಮಿ ಕರ್ಕೊಂಡು ಬಂದ್ರಾತು ಒಳಗೆ ಅಂತೇಳಿ ಅಂದು ನಾನು ಈ ಕಡೆ ಹೊರಗೆ ಬಂದ್ಬಿಟ್ಟೆ.
ಬಂದ್ಲೋ ಹೇಮಾ ಅಜ್ಜಿ ಆಂಟಿ ಬಂದ್ಲೋ, ಹೇಮಂಟಿ ಬಂದ್ಲೋ. ಹಾಯ್ ಆಂಟಿ, ಏನ್ ಆಂಟಿ ಸಣ್ಣಗಾಗ್ಬಿಟ್ಟಿದ್ದೀರಾ?
ಹಿಂಗೆ ಇದೀವಿ.
ಸರಿ ಅಯ್ಯೋ ತಲಿ ಬೇ ಲಕ್ಷ್ಮಣ ಬಾಪಿ. ಶರು ನಿಮ್ಮ ಅತ್ತೆ ನೋಡಮ್ಮ.
ನೋಡ್ರಿ, ಈಕಿ ನಮ್ ನಮ್ ಸಸಿರಿ ಈಕಿ.
ಚಾಟ್ರಿ ಇವ್ರ ಮಗನ ಈಕಿನ ಓಡಿಸ್ಕೊಂಡ್ ಹೋಗೋ ಆಕಿ.
ಪ್ರಣವಗ ಶರಣ್ಯ ಸೊಸೆ ಅಕ್ಕಾಳ, ಹಾಗಾಗಿ ನಾನು ಕಾಡಾಕತ್ತಿದ್ದೆ. ಅವ ಫುಲ್ ನಾಚ್ಕೋಕತ್ತಿದ್ದ. ಹಂಗೆ ಕಾಡಿಸ್ಕೊಂತ ಕುಂತಿದ್ದೆ. ಅದ ಬಂದಿದ್ರ ಅಂಟಿಗೆ ಶರಣ್ಯ ಅಂದ್ರೆ ಭಾಳ ಇಷ್ಟ. ಫುಲ್ ನನ್ನ ಸೊಸೆ ಬರ್ತಾಳಂತೆ ಫುಲ್ ಆ್ಯಕ್ಟಿವ್ ಇದ್ರು ಇವತ್ತು. ಸೊ ಆಕಿನೇನು ಇಳ್ಸವಲ್ರಾಗಿದ್ರು, ಕೆಲಸ ಸತೆ ಎಲ್ಲ ಬಿಟ್ಟು ಆಕಿನೇ ಹಿಡ್ಕೊಂಡು ನಿಂತಿದ್ರು. ಸೊ ಬಡ ಬಡ ಟೈಮ್ ಆಗೈತಿ, ಅಡ್ಗೆ ಮಾಡ್ರವ ಅಂತ ಹೇಳಿ ಅಂದು ಹೇಳತ್ತಿದ್ರು. ಎಲ್ಲ ಊಟಕ್ಕೆ ರೆಡಿ ಮಾಡ್ರವ ಅಂತ ಹೇಳಂದು ಟೈಮ್ ಆತು, ಬರ್ರಿ ಊಟ ಮಾಡೋಣಂತ. ಇವತ್ತಿನ ಊಟದ ಮೆನು ಇದು ಇಷ್ಟ ಐತೆ ನೋಡ್ರಿ. ಏನು ನಾವು ಏನು ಮಾಡಕ್ಕೆ ಹೋಗಲಿಲ್ಲ ಇಲ್ಲೇ, ಯಾಕಂದ್ರೆ ಅದು ಎಲ್ಲರೂ ಸುಸ್ತಾಗಿ ಬಂದಿದ್ರು ಕೆಲಸದಿಂದ. ಅಲ್ದನ ಮಮ್ಮಿನೂ ಅದ ಬಂದ್ರೆ ಎಲ್ಲರೂ ಸೇರಿ ಮತ್ತೆ ಎಕ್ಸ್ಟ್ರಾ ಏನು ಮಾಡಕ್ಕೆ ಹೋಗಲಿಲ್ಲ.
ಶರು ಶರು
ನಮ್ಮ ಮದ್ವಿದು ವಿಡಿಯೋ ಹಾಕಿದ್ರೆ ಸೊ ಅದನ್ನ ನೋಡ್ಕೊಂತ ನಾವು ಎಲ್ಲರೂ ಊಟ ಮಾಡ್ಕೊಂತ ಕುಂತಿದ್ವಿ. ನಮ್ಮ ಸುಂದ್ರಿನೂ ಚಪಾತಿ ಮೊಸರು ತಿನ್ಕೊಂತ ಕುಂತಿದ್ಲು ನನ್ನ ಮದ್ವೆ ವಿಡಿಯೋ ನೋಡ್ಕೊಂಡು.
ಊಟ ಅಂತೂ ಸಿಂಪಲ್ ಆಗಿ ಹೆವಿನ ಆತು. ಹೆಸರುಬೇಳೆ ಪಾಯಸ ಅಂತೂ ಮಸ್ತ್ ಆಗಿತ್ತು. ಆಮೇಲೆ ಪಲಾವ್ ಇತ್ತಲ್ಲ, ಪಲಾವು, ಆಮೇಲೆ ಮಮ್ಮಿ ರೆಡ್ ರೈಸ್ ತೊಗೊಂಡು ಬಂದಿದ್ರು. Red rice is nothing but J ginger rice. So ಊಟ ಮಾಡಿ ನಮ್ಮ ರಾಜ್ಕುಮಾರ್ ಎಷ್ಟು ಆರಾಮ್ ಟಿ ವಿ ನೋಡ್ಕೊಂತ ಕುಂತಾಳ ನೋಡ್ರಿಲ್ಲೇ.
ಮತ್ತೇನ್ ಮಾಡ್ಬೇಕ್ರಿ, ಅತ್ತಿ ಬಿಟ್ ಬಿಟ್ ನಾಷ್ಟಾ ಮಾಡಾಕತ್ರ.
ಇವತ್ತು ಗಣೇಶ ಸಂಕಷ್ಟ ಚತುರ್ಥಿ ಇದ್ದಿದ್ರಿಂದ ಮನ್ಯಾಗ ಎಲ್ಲಾರು ಉಪವಾಸ ಇದ್ರು. ಸೊ ನಾನಂತೂ ಈ ಸಲ ಏನು ಉಪವಾಸ ಮಾಡಿಲ್ಲ. ಉಪವಾಸ ಅಂದ್ರೆ ಅವ್ರು ಟಿಫಿನ್ ಮಾಡಿ ಮಾಡಿರ್ತಾರೆ, ನಾನು ಆ ಥರನ ಮಾಡಿರ್ತಿದ್ದೆ. ಈ ಸಲ ಮಾಡಲಿಲ್ಲ, ನಾನು ಊಟನ ಮಾಡಿದೆ ಮಮ್ಮಿ ಜೊತೆ. ಹಾಗಾಗಿ ಅವರೆಲ್ಲರೂ ಟಿಫಿನ್ ಮಾಡಾತಿದ್ರು. ನಾ ಕಾಡ್ಸಾಕತ್ತಿದ್ದೆ, ಅತ್ತೆ ಟಿಫಿನ್ ಬಿಟ್ಟು ಮಾಡಾಕತ್ತಾಳ ಅಂತೇಳಿ ಅಂದು ಸೊಸೆ ಸೆಟ್ಕೊಂಡು ಕುಂತಾಳ ಅಂತೇಳಿ ಅಂದೆ.
ಹಣ್ಣ್ ಕೊಡ್ಲಿ, ಹಣ್ಣ ಹಣ್ಣು ಬೇಕ?
ಈಗ ಊಟ ಮಾಡ್ಯಾರ.
ಸರ ನಿಂಗ ಅಷ್ಟ ಅಲ್ಲ, ನಾವು ಹೊರ ಚಿಕ್ಕಿ ಬ್ಯಾಡಲ್ಲ. ಹಾ, ಅಲ್ವಾ ಚ ಚರುಗಟ್ಟ.
ಈಗ ಸಣ್ಣಾಕ್ರಿ ನಮ್ಮ ಅಕ್ಕನ ಮಗ.
ಹೆಂಗ್ರಿ ಅದು?
ಹ್ಮ್.
ಹೆಂಗಂತಾಳ ಶರಣ್ಯ? ಹೆಂಗಂತಾಳ
ನೀರ್ ಈಕೆ ದೊಡ್ಡಾಕ್ರಿ ವಿದ್ಯಾರಿ.
ಶರಣ್ಯ? ಹೆಂಗಂತಾಳ್ರಿ?
ಮೊನ್ನೆ ತೀರ್ಕೊಂಡ್ರ ಆಕಿ ಮಗ ಈಚೆ ಕಡೆ ಇದ್ದಾಕಿ ಮಗಳು ಆಕಿ
ಅಲ್ವಾ ಪರಚಿಕ್ಕಿ ನಾನ.
ನಾನ.
ಒಬ್ಬಾಕಿ, ಆಕಿಗೆ ಒಬ್ಬಾಕಿ ರೀ.
ಹಲೋ.
ಅಲ್ವಾ ನಾನ.
ಪಾಪ ಅಂದರ ಆಗಿದ್ರ ಚಲೋ.
ನಾನ
ಹಾ ರೀ.
ನಾನ ನಾನ ನಾನ.
ಒಂದೊಂದು ಸಾಕಂತ ಬಿಟ್ರು.
ನಾನ ನೋಡಲ್ಲ ನಾನ.
ಪ್ರತಿ ಸಲನು ಮಮ್ಮಿ ನಂಬರ್ ಇದ್ದಾಗ ಕಾಲ್ ಬಂದಾಗ ನಮ್ಮ ಮಮ್ಮಿ ಮಾತಾಡಕತ್ತಾಳ ಅಂತ ಹೇಳಿ ಅಂದು ಫೋನ್ ರಿಸೀವ್
ಸರಿ ಸರಿ ನಾನ.
ಈಗ ಹನ್ನೆರಡು ವರ್ಷ ಮುಗಿದ್ ಮೂರ್ ತಿಂಗಳ ಆಗೈತಿ.
ಮಾಡ್ತಿದ್ದೆ. ಈಕಿ ಕಾಲ್ ಮಾಡಿರ್ತಿದ್ಲೆ ನಂಗೆ ಪ್ರತಿ ಸಲನು. ಕಾಲ್ ಮಾಡಿ ಯಾರು ಅಂತೇಳಿ ಅನ್ನತ್ಲೆ ನಾನಾ ನಾನಾ ಅಂತೇಳಿ ಅಂದು ನನ್ನ ಜೊತೆ ಮಾತಾಡ್ತಿದ್ಲೆ. ಸೊ ಅದನ್ನು ಆಂಟಿನೂ ಕೇಳಿಸ್ಕೊಂಡಿದ್ರ. ಹಾಗಾಗಿ ಈಕಿಗೆ ಕಾಡಿಸ್ಕೊಂತ ಕುಂತಿದ್ವಿ ನಾವು.
ಹ್ಮ್. ಮತ್ತೆ ಏನಂತ ಏನಂತಾರ?
ನಾನ. ನಾನ.
ಏನಂತ? ನಾನ ಅಂತಾರನ? ನೀ ಅಂತೀಯಲ್ಲ ಅಂತ ನಾನ ನನ್ನನ್ನ ನನ್ನನ್ನ ನಾನ.
ಶರಣ್ಯ ಅಲ್ರಿ, ನನ್ನನ್ನ.
ಶರಣ ನನ್ನ ನಾನ. ನಿನ್ನ ಹೆಸರೇನು?
ನಿನ್ನ ಹೆಸರೇನಮ್ಮ?
ಅತ್ತ ಹೇಳಿ, ನಿನ್ನ ಹೆಸರೇನು? ಅತ್ತ ಹೇಳಿ.
ಏನ್ ನಿನ್ನ ಹೆಸರು?
ನಿನ್ನ ಹೆಸರೇನು?
ಏನ್ ನಿನ್ನ ಹೆಸರು? ಶರಣ್ಯ.
ನಿನ್ನ ಹೆಸರೇನು? ಅತ್ತ ಹೇಳಿ.
ನಾನ.
ಏನ?
ನನ್ನ
ನಾನ.
ನನ್ನನ್ನ ನನ್ನನ್ನ ಅಂತೇಳಿ.
ಶರಣ್ಯ. ಶರಣ್ಯ ರವಿ ತಡ್ಕೋಡ್. ಏನ ಹೇಳ ನೀನು, ಹೇಳ.
ಅಲ್ಲೇ.
ಫೋನ್ಯಾಗ ಮಾತಾಡ್ತೀನಿ ಅಂದ್ರೆ.
ನಾನ. ನಾನ.
ಯಾರು ಕೊಟ್ರು? ಯಾರು ಕೊಟ್ಟಾರ? ಅತ್ತೆ.
ಅವ್ರ್ಯಾರು?
ಹ್ಮ್.
ಅವ್ರ್ಯಾರು?
ಅತ್ತೆ.
ಅತ್ತೇನಾ?
ಕಾಕ. ಅಯ್ಯ.
ಕಾಕ.
ಕಾಕಾ ಒಂದ್ ದೊಡ್ಡ ಸಡಗ್ರ.
ಶರಣ ಮೊದ್ಲ ಆ್ಯಕ್ಟಿವ್ ಭಾಳ ಅದಾಳ, ಏನಾರ ಒಂದು ಹೇಳ್ಕೊಟ್ರೆ ಸಾಕು ಭಾಳ ಲಘುನ ಕಲಿತಾಳ. ಅಂಥದ್ರಾಗ ಅವ್ರ ಅತ್ತಿ ಇವತ್ತು ಆಕೆಗೆ ಹಣ್ಗಸೋದತ್ತೆ ಎಲ್ಲ ಹೇಳ್ಕೊಟ್ಬಿಟ್ಟಿದ್ರು. ಆಮೇಲೆ ಕೆಲವೊಂದಿಷ್ಟು ಏನೇನೋ ಹೇಳ್ಕೊಡಾಕತ್ತಿದ್ರು, ಅವನ್ನೆಲ್ಲಾನು ಲಘುನ ಕಲತ್ಲು.
ಹೆಂಗದ?
ಆಮೇಲೆ ಅಣ್ಗಸೋದೆಲ್ಲ ಇಮಿಟೇಟ್ ಮಾಡ್ಕೊಂತ ಕುಂತಿದ್ಲು ಅವ್ರಿಗೆ.
ಎಲ್ಲಾರು ಮಾಡಕತ್ರ ತೊಳಕ್ಕೆ.
ಇವತ್ತಂತೂ ಫುಲ್ ಡೇ ಇವ್ರ ಅತ್ತಿ ಸೊಸಿನ ನೋಡ್ಲಾಸ್ ಆಗ್ಬಿಟ್ಟಿತ್ತು ನಮಗೆ. ಯಾಕಂದ್ರೆ ಇಬ್ಬರು ಅಷ್ಟು ಹಚ್ಕೊಂಡ್ಬಿಟ್ಟಾರ ಒಬ್ರಿಗೊಬ್ರು, ಅಷ್ಟು ಹೊಂದಾಣ್ಕೊಂಡು ಎಲ್ಲ ಮಾತಾಡೋದು, ಆಮೇಲೆ ನನಗೆಲ್ಲ ಹನ್ಗಸೋದೈತೆ ಎಲ್ಲ ಮಾಡಾಕತ್ತಿದ್ರು. ಅವರು ಡ್ರೆಸ್ ಚೇಂಜ್ ಮಾಡ್ತೀನಿ ಬಾ ಬಂಗಾರ, ಊರಿಗೆ ಹೋಗಿ ಎಲ್ಲ ರೆಡಿ ಮಾಡ್ತೀನಿ ಬಾ ಅಂತೇಳಿ ಅಂದು ಕರ್ಯಾಕತ್ತಿದ್ರು. ಈಕಿ ಏನಂದ್ರು ಹ್ಞೂ ಅವ್ರ ಕಡೆ ಹೋಗಕ್ಕೆ ವಲ್ಯ ಅಂದ್ರೆ ವಲ್ಯ ಅಂತೇಳಂದು ಈಕಿ. ಆಮೇಲೆ ಹಂಗೋ ಹಿಂಗೋ ರಂಬಿಸಿ ಆಕಿಗೆ ರೆಡಿ ಮಾಡಾಕತ್ತಿದ್ರು ಆಂಟಿ.
ತಾನ ಹಾಕೊಳಕ ಹಾಕೊಂಡ, ವಾವ್ ವಾವ್ ಅಮ್ಮ ನಾನಾ ಅಮ್ಮ ನಾನಾ ತಾನ ಹಾಕೊಂಡಂತ.
ಶಾಣೆ ಆಕಳ್ರಿ ಇನ್ನು ಎದಿ ಹಾಲ್ ಬಿಟ್ಲಲ್ಲ.
ನಾನಾ ನಾನಾ ಅಂತಂದ.
ಅವ್ವ ವಾವ್ ನೀನ ಅದ್.
ಮೊದ್ಲ ಮೇಕಪ್ ಮಾಡ್ಕೊಳೋದಂದ್ರೆ ಹುಡ್ಗ್ಯಾರ್ಗೆ ಭಾಳ ಇಷ್ಟ. ಅಂಥದ್ರಾಗ ಈಗಿನ ಹುಡ್ಗ್ಯಾರ್ದಂತೂ ಕೇಳೋ ಹಂಗೆ ಇಲ್ಲ. ಇಟ್ಟಿಟ್ಟಿರ್ತಾರೆ ಇವರು, ಇವ್ರಿಗೆಲ್ಲಾನು ಹೊಂದ್ ಹಿಡ್ದನ ಬೇಕು. ಅದನ್ನ ಹೇಳಾಕತ್ತಿದ್ರು ಮಮ್ಮಿ. ದಿನಾನು ಪೌಡ್ರ್ ಹಚ್ಕೊಂಡು, ಆಮೇಲೆ ಕಡ್ಗಿ ಹಚ್ಕೊಂಡು, ಅಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡು ವಾವ್ ವಾವ್ ಅಂತ ಹೇಳ್ತಿರ್ ಹೇಳ್ತಿರ್ತಾಳಂತ. ಅಜ್ಜಿ ನಾನು ವಾವ್, ಅಜ್ಜಿ ನಾನು ವಾವ್ ಅಂತ ಹೇಳಂದ, ಅಂದ್ರೆ ಚಂದ ರೆಡಿ ಆಗೇನಿ ಅಂತ ಹೇಳಂದು. ಸೊ ಅದನ್ನೆಲ್ಲ ಹೇಳಾಕತ್ತಿದ್ರು ಮಮ್ಮಿ. ಭಾಳ ಅಂದ್ರೆ ಭಾಳ ಚೂಟಾಗತ್ತಾಳ್ರಿ ಬರ್ಬರ್ತಾ ಹಿಂಗೆ ಅಂತ ಹೇಳಂದು.
ಇದು ಹೆಂಗೆ ಇಷ್ಟ ಇರೋದನ ಅತ್ತೆ ಸೊಸಿ ಕೂಡ ಹೆಂಗೆ ಹಾಕೊಂಡ್ರೆ ತಲೆಗೆ ಹಾಕೊಂಡ್ರೆ.
ಯವ್ವ ಒಲ್ಲೆ.
ಹ್ಞೂ, ಹಾಕೋ ಹಂಗಾರ ಹಾಕೋ ಕೈ ಹಾಕ್. ಅಲ್ಲಿ ಕಡೆಯಾಕ ಯಾಯಿಗೆ ತಮ್ಮ ಇದೆ ಯಾಯಿಗೆ ತಲೆ.
ವಲ್ಯ ವಲ್ಯ ವಲ್ಯ.
ವಿಡಿಯೋ ಹಾಕೋ ಹಾಕೋ.
ಒಲ್ಲೆ.
ಹಾಕೋ ಅಂದ್ರೆ ಕಳಿಯಂಗಿಲ್ಲ, ಕಳೆದ್ರೆ ಹಾಕೋಂಗಿಲ್ಲ.
ಸಾಮ.
ಈಗ ಮನ್ಯಾಗಿದ್ರೆ ಎಷ್ಟು ಹಾಕಿದ್ದನ ಹಂಗೆ.
ನಿನಗಸ್ತ ಹತ್ತಿ ಅಂದ.
ಕಾಲ್ ತೆಗಿಯಮ್ಮ ಅನ್ನು. ಹಾ, ಅತ್ತೆ ಮಾಡ್ತಾಳಂತ ತೆಗಿಯನ್ನ.
ಅತ್ತೆ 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 ಕಾಲ್ ಸಹಾಯ ಮಾಡಿ, ನೀನ ಸಹಾಯ ಮಾಡಿ.
ಹ್ಮ್.
ಮಮ್ಮಿ ಊರಿಗೆ ಹೊಂಟಿದ್ರಲ್ಲ, ಅದಕ್ಕೆ ಕಾಲು ಸಾಮಾಡ್ತೇನೆ ಅಂತೇಳಿ ಆಂಟಿ ಅಂದ್ರೆ ಮಮ್ಮಿ ಕಾಲು ಕೊಡಲಿಲ್ಲ, ಅದಕ್ಕೆ ಶರಣಾಗ ಸಿಟ್ಟು ಬಂತು.
ಶ್ರಮ ಮಾಡುವ.
ಚಲೋ ಮಾಡ.
ಆಮೇಲೆ ಆಕಿ ಯಾರ ಕಾಲನ್ನು ಸಾಮಾಡಂಗಿಲ್ಲ, ಯಾರ ಕಡೆನೂ ಸಾಮಾಡ್ಸ್ಕೊಳ್ಳಂಗೂ ಇಲ್ಲ ಹಂಗೆ ಶರಣ.
ಮಾಡ. ಮಾಡುವ.
ಎಲ್ಲ ಸಮಾಟ.
ಸೊ ಅವ್ರನ್ನ ಕಳ್ಸಿದ್ವಿ, ಊರಿಗೆ ಹೊಂಟಿದ್ರು. ಮನ್ಸ ಇರಲಿಲ್ಲ ಅವ್ರನ್ನ ಕಳ್ಸಾಕ, ಹೊತ್ತೊಂದು ಭಾಳ ಆಗಿತ್ತು. ಹಾಗಾಗಿ ಸುಮ್ಮ ಅನಿವಾರ್ಯ ಬಿದ್ದು ಕಳ್ಸಿದ್ವಿ. ಆಕೆಗೆ ಫುಲ್ ಎಲ್ಲ ಇಲ್ಲಿ ಜನಾನು ಜಾಸ್ತಿ, ಆಮೇಲೆ ಇಲ್ಲೆಲ್ಲ ಫುಲ್ ಹೊಂದ್ಕೊಂಡು ಬಿಟ್ಟಿದ್ಲಲ್ಲ, ಆಕಿಗೂ ಮನಸ್ಸಿರ್ಲಿಲ್ಲ ಹೋಗಾಕ.
ಆದ್ರೆ ಅವ್ರ ಅಜ್ಜಿ ಬಿಟ್ಟು ಇರಾಕ್ನು ಒಲ್ಲಾಕಿದ್ಲ. ಹಾಗಾಗಿ ಅವ್ರ ಅತ್ತಿ ಬಿಟ್ಟು ಊರಿಗೆ ಹೋಗಾಕ ನಿಂತ್ಲ. ಸೊ ಅವ್ರನ್ನ ಊರಿಗೆ ಕಳ್ಸಿದ್ವಿ. ನಮ್ಮ ಶನಿವಾರ ದಿನ ಸ್ಪೆಂಡ್ ಆಯ್ತು ಈ ರೀತಿಯಾಗಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತು ನಾಳೆ ವಿಡಿಯೋ, ಸಂಡೇ ವಿಡಿಯೋ ಜೊತೆ ಮತ್ತೆ ಬರ್ತೇನಂತ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರ ಲಘುನ ಸಬ್ಸ್ಕ್ರೈಬ್ ಆಗಿರಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.